ಬಹಳ ಅಪರೂಪವಾದಂತಹ ವೇದಿಕೆ ಅಷ್ಟೇ ಜವಾಬ್ದಾರಿತವಾದ ವೇದಿಕೆ ಕಾರಣ ಎಲ್ಲ ವೇದಿಕೆಗಳಿಗೂ ಈ ವೇದಿಕೆಗೂ ಬಹಳ ವ್ಯತ್ಯಾಸವಿದೆ ಬಹಳ ವೇದಿಕೆಗಳಿರ್ತವೆ ನಾಡಹಬ್ಬಕ್ಕೆ ಬಹಳ ವೇದಿಕೆಗಳಿದೆ ಏನು ಕೊರತೆ ಇಲ್ಲ ವರ್ಷ ಪೂರ್ತಿಯೂ ವೇದಿಕೆಗಳಿರ್ತದೆ ಆದರೆ ಈ ವೇದಿಕೆ ಇವತ್ತಿನ ವೇದಿಕೆ ಇದೆಯಲ್ಲ ಬಹಳ ಜಾಗತಿಕ ಮಟ್ಟದ ರಾಷ್ಟ್ರ ಮಟ್ಟದ ಮನುಷ್ಯನ ಮಾನವ ಘನತೆಯ ಅಸ್ಮಿತೆಯನ್ನು ಗುರುತಿಸುವಂತಹ ಒಂದು ಅದ್ಭುತವಾದ ವೇದಿಕೆ ಅನ್ನತಕ್ಕಂಥದನ್ನು ಅರ್ಥ ಮಾಡಿಕೊಳ್ಬೇಕಾಗುತ್ತೆ ವೇದಿಕೆಗಳು ಬಹಳ ಇರ್ಬೋದು ಅದಕ್ಕೇನು ತೊಂದರೆ ಇಲ್ಲ ಮಾತನಾಡೋರು ಬಹಳ ಜನ ಇರ್ಬೋದು ಅದಕ್ಕೂ ತೊಂದರೆ ಇಲ್ಲ ಏನು ಈ ವೇದಿಕೆ ಅಂದರೆ ಏನು ಇದು ವೇದಿಕೆ ಅಂದರೆ ಏನು ಪೆಂಡಾಲಲ್ಲ ಅಥವಾ ಇಲ್ಲಿ ನಾವು ಕುಳಿತಿರ್ತಕ್ಕಂತಹ ಭಕ್ತ ಸಮುದಾಯವಲ್ಲ ಕೇಳ್ತಿರ್ತಕ್ಕಂಥ ಶೋತೃ ಬಾಂಧವರು ಅಲ್ಲ ಏನು ವೇದಿಕೆ ಹುತಾತ್ಮರ ದಿನ ಆಚರಣೆ ಅಂತ ವೇದಿಕೆ ಬಹಳ ದೊಡ್ಡ ಶಬ್ದ ಇದನ್ನು ಗಮನಿಸಬೇಕು ನಾವೆಲ್ಲರೂ ಬಹಳ ಮೈಕ್ರೋ ಅಬ್ಸರ್ವೇಷನ್ ಇರಬೇಕು ಒಬ್ಬ ಮನುಷ್ಯನಿಗೆ ನಾಗರಿಕತೆಯ ಮನುಷ್ಯನಿಗೆ ಸೂಕ್ಷ್ಮಮತಿಯ ಸಂವೇದನಶೀಲತೆ ಅಂತ ಹೇಳ್ತಾರೆ ಅಲ್ಲಿ ಯಾರು ರಾಷ್ಟ್ರದ ಬಗ್ಗೆ ಧರ್ಮದ ಬಗ್ಗೆ ಸಾಹಿತ್ಯದ ಬಗ್ಗೆ ಜನಾಂಗದವರ ಬಗ್ಗೆ ಚಿಂತನೆ ಮಾಡ್ತಾರೆ ಅವರಿಗೆ ಈ ಶಬ್ದದ ಬಗ್ಗೆ ಅರಿವಿರಬೇಕು ಹುತಾತ್ಮ ದಿನಾಚರಣೆ ಬಹಳ ದೊಡ್ಡ ಇದು ಏನಿದು ಏನಿದು ಹುತಾತ್ಮರು ಯಾಕಾದರು ಹುತಾತ್ಮರಂದ್ರೆ ಯಾರು ಬಹಳ ದೊಡ್ಡ ಶಬ್ದರೇ ಇದು ಸಲ ಈ ಶಬ್ದ ಎಷ್ಟರ ಮಟ್ಟಿಗೆ ನೋವಾಗ್ತಾ ಇರ್ತದೆ ಅಂದರೆ ನೊಂದವರ ನೋವು ನೋಯದವರೆತ್ತ ಬಲ್ಲರು ನೊಂದವರ ನೋವು ಬಲ್ಲರು ಇಟ್ಸ್ ವೆರಿ ಬಹಳ ಸೂಕ್ಷ್ಮಾತಿ ಸೂಕ್ಷ್ಮ ಶಬ್ದ ಅದು ಹುತಾತ್ಮ ಏನು ಹುತಾತ್ಮ ಎದಕ್ಕಾಗಿ ಹುತಾತ್ಮ ಯಾವ ಕಾರಣಕ್ಕಾಗಿ ಹುತಾತ್ಮ ಚಿಂತನೆ ಮಾಡಬೇಕು ಅದರಲ್ಲೂ ಕಲ್ಯಾಣದ ಜನ ಚಿಂತನೆ ಮಾಡ್ಬೋದು ಒಂದು ಗುಡಿ ಕಟ್ಟಬೋದ್ರಿ ಪಟ್ಟಿ ಸಿಗ್ತದೆ ಕಲ್ಲು ಸಿಗ್ತದೆ ಕಟ್ಟಬಹುದು ಗುಡಿ ಕಟ್ಟಬಹುದು ಒಂದು ಮಸೀದಿನೂ ಕಟ್ಟಬಹುದು ಒಂದು ಚರ್ಚು ಕಟ್ಟಬಹುದು ಏನು ದೊಡ್ಡ ವಿಶೇಷ ಅಲ್ಲ ಗುಡಿ ಕಟ್ಟದವ್ರು ಏನು ದೊಡ್ಡವರಲ್ಲ ಅಥವಾ ಮಸೀದಿ ಕಟ್ಟಿದವರು ದೊಡ್ಡವರಲ್ಲ ಚರ್ಚ್ ಕಟ್ಟಿದವರು ದೊಡ್ಡವರಲ್ಲ ಹಾಗಾದ್ರೆ ಈ ಹುತಾತ್ಮ ಅನ್ನತಕ್ಕಂಥ ಶಬ್ದ ಯಾಕೆ ಬಂತು ಯಾಕೆ ಬಹಳ ಜನರು ಹುತಾತ್ಮರಾಗಿದ್ದಾರೆ ಈ ಜಗತ್ತಿನಲ್ಲಿ ಧರ್ಮಕ್ಕಾಗಿ ಬಹಳ ಜನ ಹುತಾತ್ಮರಾಗಿದ್ದಾರೆ ಮತೀಯವಾದದ ಧರ್ಮಕ್ಕಾಗಿ ಬಹಳ ಜನ ಪ್ರಾಣವನ್ನ ಕೊಟ್ಟಿದ್ದಾರೆ ಶಬ್ದಗಳು ಬಹಳ ಚೆನ್ನಾಗಿ ತಗೊಳ್ಕೊಳ್ಬೇಕು ನನ್ನ ಮಾತುಗಳನ್ನು ಧರ್ಮಕ್ಕಾಗಿ ಬಹಳ ಜನ ಪ್ರಾಣ ಕೊಟ್ಟಿದ್ದಾರೆ ಈ ಜಗತ್ತಿನಲ್ಲಿ ಅತಿ ದೊಡ್ಡ ಧರ್ಮವಾಗಿರ್ತಕ್ಕಂತಹ ಸುಮಾರು ನೂರ ಐವತ್ತು ಕೋಟಿ ಜನಸಂಖ್ಯೆನ ಇಟ್ಟುಕೊಂಡಿರ್ತಕ್ಕಂಥ ಕ್ರೈಸ್ತ ಧರ್ಮ ಒಂದೆರಡಲ್ಲ ಅದು ಆ ಧರ್ಮವನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ಜೀಸಸ್ ಜೀಸಸ್ನವರು ಆ ಧರ್ಮವನ್ನು ಸ್ಥಾಪನೆ ಮಾಡ್ತಾರೆ ಅವರು ಹೇಳಿದ ವಿಚಾರಧಾರೆಗಳಿಗೆ ಕೊನೆಗೆ ಅವರಿಗೆ ಶಿಕ್ಷೆ ಆಗ್ತದೆ ಜೀಸಸ್ ಅವರು ಶಿಕ್ಷೆಗೆ ಸಿಲಿಮೆಗೆ ಏರಿಸುವಂತಹ ಸಂದರ್ಭದಲ್ಲಿ ಜೀಸಸ್ಸನ ಹತ್ರ ಇದ್ದಂತಹ ಹನ್ನೊಂದು ಜನ ಶಿಷ್ಯರು ಯಹೂದಿಗಳು ಕೊಡುವಂತಹ ನೋವು ಕಷ್ಟಗಳಿಗೆ ಜೀಸಸ್ಸಿನ ಶಿಷ್ಯರತ್ರ ಬಂದು ಕೇಳ್ತಾರೆ ನೀನು ಏಸುವಿನ ಶಿಷ್ಯನ ಅಂತ ಕೇಳಿದ್ರೆ ನಾನು ಯೇಸುವಿನ ಶಿಷ್ಯ ಅಲ್ಲ ಅಂತಾನೂ ಹೇಳ್ತಾರೆ ಕೆಲವರು ಚಿನ್ನದ ನಾಣ್ಯದ ಆಸೆಗೋಸ್ಕರ ಯೇಸುವನ್ನು ಬಿಟ್ಟು ಹೋಗಿಬಿಡ್ತಾರೆ ಯಾರು ಇರೋದಿಲ್ಲ ಜೀಸಸ್ ಹತ್ರ ಯಾರ್ಯಾರು ಇರೋದಿಲ್ಲ ಜೀಸಸ್ ಹತ್ರ ಆದರೆ ಜೀಸಸ್ ಅವರು ಕೊನೆಗೆ ತನ್ನ ಶಿಲೆಬೆಗೆ ಏರಿಸುವಂತಹ ಸಂದರ್ಭದಲ್ಲಿ ತನ್ನ ಶಿಲುಬೆಯನ್ನೇ ತಾ ಹೊತ್ತಿಕೊಂಡು ಹೋದ ಅನ್ನತಕ್ಕಂಥದ್ದು ಇತಿಹಾಸದಲ್ಲಿ ನೋಡ್ತೇವೆ ಇಂತಹ ಜೀಸಸ್ ತನ್ನ ಶಿಲಿಮೆಗೆ ಏರಿಸುವಾಗ ಒಂದು ಮಾತನ್ನು ಹೇಳ್ತಾರೆ ಶಿಕ್ಷೆ ಕೊಡುವಂತಹ ಸಂದರ್ಭದಲ್ಲಿ ಒಂದು ಸಂದೇಶವನ್ನು ಕೊಡ್ತಾರೆ ಈ ಜಗತ್ತಿನಲ್ಲಿ ಓ ನನ್ನ ದೇವರೇ ಈ ಮಕ್ಕಳು ತಿಳಿದು ಮಾಡುವವರೋ ತಿಳಿಯದೇ ಮಾಡುವವರು ಇವರು ತಿಳಿದು ಮಾಡ್ತಾ ಇದ್ದಾರೋ ತಿಳಿಯದೇ ಮಾಡ್ತಾ ಇದ್ದಾರೋ ನನಗೆ ಗೊತ್ತಿಲ್ಲ ಆದರೆ ದೇವರೇ ಇವರಿಗೆ ಕರುಣೆಯನ್ನು ಕರುಣಿಸು ಇವರನ್ನು ಮುಕ್ತಾತ್ಮರನಾಗಿ ಮಾಡು ದ್ವೇಷಿಸುವುದು ಧರ್ಮ ಅಲ್ಲ ಪ್ರೀತಿ ಮಾಡುವುದು ನನ್ನ ಸಂದೇಶ ಅಂತ ಹೇಳ್ತಾರೆ ಇಂತಹ ಸಂದೇಶ ಕೊಟ್ಟಂತ ಧರ್ಮ ಇವತ್ತು ನೂರ ಐವತ್ತು ಕೋಟಿ ಜನ ಸಮುದಾಯ ಇದೆ ಇಷ್ಟೇ ಬಹಳ ಏನಲ್ಲ ಅದು ಬಹಳ ದೊಡ್ಡದೇನಲ್ಲ ಅಂತಂತಲ್ಲ ನಾನು ಹೇಳೋದು ಶಬ್ದ ನೋಡಿ ಶಬ್ದ ನೋಡಿ ಈ ಮಕ್ಕಳು ತಿಳಿದು ಮಾಡುವವರೋ ತಿಳಿಯದೆ ಮಾಡುವವರು ಇವರನ್ನು ಕ್ಷಮಿಸಿ ವೆರಿ ಬ್ಯೂಟಿಫುಲ್ ಕಾನ್ಸೆಪ್ಟ್ ಧರ್ಮಾಂಧ್ರ ಏನು ಅಂತ ಅನ್ನೋದನ್ನ ಪರಿಪಾಲನೆ ಮಾಡ್ತಕ್ಕಂಥವ್ರಿಗೆ ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಶಬ್ದ ಇದು ಇಂತಹ ಜೀಸಸನವರನ್ನು ನೋಡ್ತೇವೆ ಈ ದೇಶದೊಳಗಡೆ ಬಹಳ ಜನ ರಾಷ್ಟ್ರಕ್ಕಾಗಿ ಹುತಾತ್ಮರಾಗಿರ್ತಕ್ಕಂಥವ್ರನ್ನು ನಾವು ನೋಡ್ತೇವೆ ಭಗತ್ ಸಿಂಗನ್ನು ನೋಡ್ತೇವೆ ಸಂಗೊಳ್ಳಿ ರಾಯಣನನ್ನು ನೋಡ್ತೇವೆ ರಾಣಿ ಚೆನ್ನಮ್ಮನವರನ್ನು ನೋಡ್ತೇವೆ ಝಾನ್ಸಿರಾಣಿ ಲಕ್ಷ್ಮೀಬಾಯಿ ಅವರನ್ನು ನೋಡ್ತೇವೆ ಬೆಳವಡಿ ಮಲ್ಲಮ್ಮನವರನ್ನು ನೋಡ್ತೇವೆ ರಾಷ್ಟ್ರ ಧರ್ಮಕ್ಕಾಗಿ ಬದುಕಿರ್ತಕ್ಕಂಥವ್ರು ಅನೇಕ ಜನ ತ್ಯಾಗವನ್ನು ಮಾಡಿದ್ದಾರೆ ಎಲ್ಲರ ತ್ಯಾಗವನ್ನು ಏನು ಹೇಳ್ತಾರೆ ಅಂದರೆ ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ಕೊಟ್ಟರು ಅಂತ ಹೇಳುವವರಿದ್ದಾರೆ ಧರ್ಮಕ್ಕಾಗಿ ಪ್ರಾಣ ಕೊಟ್ಟವರು ಅಂತಿದ್ದಾರೆ ದೇಶಕ್ಕಾಗಿ ಪ್ರಾಣ ಕೊಟ್ಟವರು ಅನ್ನತಕ್ಕಂಥ ಶಬ್ದಗಳಿದೆ ಆದರೆ ಹರಳೆಯ ಮಧುರಸ ಶೀಲವಂತ ಕಲ್ಯಾಣಮ್ಮನವರಿಗೆ ಹುತಾತ್ಮರು ಅಂತ ಕರೀತಾರೆ ಯಾಕೆ ಕರೀತಾರೆ ಇದು ಬಹಳ ಗಂಭೀರವಾಗಿ ಚಿಂತನೆ ಮಾಡಬೇಕು ಇಲ್ಲ ಯಾರಾದರೂ ಲಿಂಗಾಯತರು ಅಂತ ಇದ್ದರೆ ಈ ಊರಾರು ಇಲ್ಲ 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 ಲಿಂಗಾಯಿತರು ಯಾರು ಇಲ್ಲ ಇಲ್ಲ ಸುಮ್ಮನೆ ಹೆಣ್ಣು ಗಂಡು ತಗೊಳ್ಳೋದಕ್ಕಾಗಿ ಲಿಂಗಾಯಿತರು ಇರ್ಬೋದು ಅಷ್ಟೇ ರಾಜಕಾರಣಕ್ಕಾಗಿ ನಾನು ಲಿಂಗಾಯತ ಓಟ್ ಹಾಕಿರಿ ಅನ್ನೋದಿರಬಹುದು ಅಥವಾ ಲಿಂಗಾಯತರು ಬಹಳ ಜನ ಎಲ್ಲರೂ ನಾನು ಸ್ವಾಮೀಜಿ ಹಿಡ್ಕೊಂಡು ನಾನು ಲಿಂಗಾಯತ ಅಂತ ಉಂಟರು ಲಿಂಗಾಯತ ಅಂದರೆ ಬಹಳ ದೊಡ್ಡ ಶಬ್ದ ಅದು ಇಟ್ ಇಸ್ ವೆರಿ ಕಾನ್ಸೆಪ್ಟ್ ಆಫ್ ದ ವರ್ಡ್ಸ್ ಲಿಂಗಾಯತ ಅಂದರೆ ವಿಶ್ವ ಧರ್ಮದ ಮಾನವ ಘನತೆಯ ಪ್ರೇಮವನ್ನು ಎತ್ತಿ ಹಿಡಿಯುವವನು ಯಾರು ಅವನು ಲಿಂಗಾಯತ ಇಸ್ ದ ಲಿಂಗಾಯತ ಇಸ್ ದ ಲಿಂಗಾಯತ ಲಿಂಗ ಕಟ್ಟಿದವನು ಲಿಂಗಾಯತ ಅಲ್ಲ ಅದು ಮಾನವ ಘನತೆಯ ಪ್ರೇಮದ ಮಾನವತೆಯನ್ನು ಇಡಬೇಕು ಅವನು ಅದು ಬಸವಣ್ಣ ಅವನಾದಡೇನು ಮಹಾದೇವನೆಂಬುವನ ಬಾಯ ತೊಂಬಲ ಮೇಯುವೆ ಬೀಳುಡುಗೆ ಓದಿವೆ ಅವನ ಮನೆಯ ಪಾದವ ಕಾದು ಬದುಕುವೆ ಕೂಡಲ್ಲ ಸರ್ ನಮಗೆ ತಟಿಸ್ಲಿಂಗ ದಟ್ ಇಸ್ ಆಯ್ತು ಏನದು ಹುತಾತ್ಮ ಅಂದ್ರೆ ಯಾರು ಅವರು ಯಾರು ಕಲ್ಯಾಣಮ್ಮ ಯಾರು ಶೀಲವಂತ ಯಾರು ಮದುವರಸ ಯಾರವರಲ್ಲ ಯಾರು ಯಾಕಾಗಿ ಈ ಕಾರ್ಯಕ್ರಮ ಇಡಬೇಕು ಹೇಳ್ತಾರೆ ದುಷ್ಟ ರಕ್ಷಣೆ ದುಷ್ಟರನ್ನ ಶಿಕ್ಷಿಸುವುದು ಶಿಷ್ಟರನ್ನ ರಕ್ಷಣೆ ಮಾಡುವುದೇ ನಾಡ ಹಬ್ಬ ಅಂತ ಹೇಳ್ತೇವೆ ಇರಬಹುದು ಅದೊಂದು ಪರಂಪರೆ ಇಟ್ಕೊಂಡು ಹೋಗ್ರಿ ಅದೇನು ದೊಡ್ಡ ವಿಶೇಷ ಏನಲ್ಲ ಅದು ಅದೇನು ವಿಶೇಷ ಏನಲ್ಲ ಅದು ಅದು ಸಂಪ್ರದಾಯನೋ ಮೂಢನಂಬಿಕೆನೋ ಅಂಧಾನುಕರಣೆಯೋ ಅನುಸಂಧಾನವೋ ಅಥವಾ ಒಂದು ರೀತಿಯ ಮಾಫಿಯನೋ ಅಂದ್ರೆ ಒಂದು ಮಾಫಿಯಾ ಅಂತಂದ್ರೆ ಅದೊಂದು ನಾನು ಹೆಚ್ಚು ಅನ್ನತಕ್ಕಂಥ ವಿಚಾರವೋ ಅದು ಇರ್ತದೆ ಅದರೊಳಗಡೆ ಕ್ರೋಡೀಕರಣಗೊಂಡು ಹೋಗ್ತದೆ ಆದರೆ ಈ ಜಗತ್ತಿನಲ್ಲಿ ಬಸವಣ್ಣನವರನ್ನ ನಾವು ನೆನೆಸಬೇಕಂದ್ರೆ ಏನು ಬಸವಣ್ಣನವರಂದ್ರೆ ಯಾರು ಏನು ಬಸವಣ್ಣ ಅಂತ ಹೇಳಿದ್ರೆ ಏನು ಬಿಜ್ಜಳನ ಆಸ್ಥಾನದ ಪ್ರಧಾನ ಮಂತ್ರಿಯೇ ಏನು ಕರ್ಣಿಕನೇ ಅಥವಾ ದಂಡನಾಯಕರೇ ಏನು ಅನುಭಾವ ಮಂಟಪದ ನಿರ್ಮಾಪಕರೇ ವಚನ ಸಾಹಿತ್ಯ ಸಂಸ್ಕೃತಿಯ ಮೇರುಗಿರಿಯ ಸದೃಷ್ಟ ಪವಾಡದ ಅನುಷ್ಠಾನದ ಅನುಸಂಧಾನದ ವ್ಯಕ್ತಿಯೇ ಯಾರು ಬಸವಣ್ಣ ಯಾರು ಬಸವಣ್ಣ ಬಹಳ ಜನರಿಗೆ ಬಹಳ ಜನರಿಗೆ ನೋವು ಈ ದೇಶದ ರಾಷ್ಟ್ರೀಯ ಧರ್ಮ ಯಾವ್ದಾರು ಇದ್ದರೆ ಈ ದೇಶದ ರಾಷ್ಟ್ರೀಯ ಧರ್ಮ ಇಂಥ ಯಾವ್ದಾರು ಇದ್ದರೆ ಅದು ಬಸವ ಧರ್ಮ ಅದು ರಾಷ್ಟ್ರ ಧರ್ಮ ಅಂತ ಅನ್ನತಕ್ಕಂಥ ಕ್ಷಣಿಕವಾದಂತಹ ಸುಖ ಭೋಗಕ್ಕಾಗಿ ತಮ್ಮ ಆತ್ಮವಂಚನೆಯ ಮಾತುಗಳನ್ನು ಆಡಬಾರದು ನಾವ್ಯಾರು ಎಂದು ಮಾತಾಡೋದು ಎಂದು ಮಾತನಾಡುವ ವೈ ಎದಕ್ಕಾಗಿ ಕೇಳ್ತದದು ಇಸ್ ವೆರಿ ಬ್ಯೂಟಿಫುಲ್ ಕಾನ್ಸೆಪ್ಟ್ ಆಫ್ ದ ಬಸವೇಶ್ವರ ರೀ ಬಸವಣ್ಣನ ಯಾರು ಅರ್ಥ ಮಾಡ್ಕೊಂಡಿಲ್ರಿ ಜಗತ್ತಿನಲ್ಲಿ ಬಸವಣ್ಣನವರನ್ನ ಯಾರು ಅರ್ಥ ಮಾಡ್ಕೊಂಡಿಲ್ಲ ಜಗತ್ತಿನಲ್ಲಿ ಭಾಷಣಕ್ಕೆ ಸೀಮಿತ ಆದೋ ಗರ್ಭಗುಡಿ ಸಂಸ್ಕೃತಿಗೆ ಸೀಮಿತವಾದೋ ಜಯಂತಿಗೆ ಸೀಮಿತವಾದೋ ಯಾರು ಬಸವಣ್ಣ ಭಾಷಣ ಚೆನ್ನಾಗಿ ತಿಳ್ಕೊಳ್ಬೇಕಾಗ್ತದೆ ಬಸವಣ್ಣ ಯಾರು ಅಂತ ಹೌದ್ರಿ ಬಸವಣ್ಣನವರು ಈ ಜಗತ್ತಿನಲ್ಲಿ ಸನಾತನ ಧರ್ಮದ ಕಮ್ಯಕುಲದ ಕುಲದ ಶೈವ ಬ್ರಾಹ್ಮಣರ ಮನೆತನದಲ್ಲೇ ಹುಟ್ಟಿದವರು ಅಲ್ವಾ ಅಲ್ವಾ ವೇದ ಆಗಮಗಳ ಪಾರಂಗತವನ್ನ ಪಡೆದವರು ಮಂಡಿಗೆಯ ಮಾದಿರಾಜನ ಮಗನಾಗಿ ಹುಟ್ಟಿದವರು ಶ್ರುತಿ ಉಪನಿಷತ್ತುಗಳು ಭಗವದ್ಗೀತೆ ವ್ಯಾಸನ ಹದಿನೆಂಟು ಪುರಾಣದಲ್ಲಿ ಹತ್ತು ಶಿವಪುರಾಣ ಎಂಟು ವಿಷ್ಣು ಪುರಾಣಗಳನ್ನು ಅಭ್ಯಾಸ ಮಾಡಿದವರು ಅಲ್ವಾ ನಾವೆಲ್ಲ ಯಾರೀ ಬಸವಣ್ಣವ್ರ ಮುಂದೆ ಒಂದು ವಚನ ಹೇಳ್ತೀವಿ ನಾವೆಲ್ಲರೂ ಕಳಬೇಡ ಕೊಲಬೇಡ ಉಸಿಯೇ ನುಡಿಯಲು ಬೇಡ ನನಗ ಮಾತ್ರ ಹೇಳಬೇಡ ಅಲ್ವಾ ಕಳಬೇಡ ಕೊಲಬೇಡ ಉಸಿಯ ನುಡಿಯಲು ಬೇಡ ನನಗ ಮಾತ್ರ ಹ್ಞೂ ಬಹಳ ಚೆಂದ ರೀ ನಮಗೆ ಬಸವಣ್ಣ ಅಂದ್ರೆ ಗೊತ್ತಿತ್ತಪ್ಪ ಸನಾತನ ಧರ್ಮದಲ್ಲೇ ಹುಟ್ಟಿದಂತಹ ಬಸವಣ್ಣನವರು ವೈದಿಕ ಧರ್ಮದಲ್ಲೇ ಹುಟ್ಟಿದಂಥ ಬಸವಣ್ಣನವರು ನಾಲ್ಕು ವೇದ ಶಾಸ್ತ್ರ ಪುರಾಣಗಳನ್ನು ಅಭ್ಯಾಸ ಮಾಡಿದವರು ಈ ಜಗತ್ತಿನಲ್ಲಿ ಅವರಂತಹ ಅನುಭವಿಗಳು ಅವರಂತಹ ಸಂಸ್ಕೃತವನ್ನು ಕಲಿತವರನ್ನೇ ನಾವು ನೋಡಿಲ್ಲ ಹಾಗಾದರೆ ಈ ಜಗತ್ತಿನಲ್ಲಿ ಇಂತಹ ಆ ಧರ್ಮದಲ್ಲಿ ಹುಟ್ಟಿದಂಥ ಬಸವಣ್ಣನವರು ಪುನಃ ಹನ್ನೆರಡನೇ ಶತಮಾನದಲ್ಲಿ ಯಾಕೆ ಬಸವಧರ್ಮ ಅನ್ನತಕ್ಕಂಥ ಧರ್ಮವನ್ನು ತೆಗೆದ್ರು ಯಾಕೆ ಲಿಂಗವಂತ ಧರ್ಮ ಅನ್ನತಕ್ಕಂಥದನ್ನು ತಂದರು ಯಾಕೆ ವೈದಿಕ ಪರಂಪರೆಯ ಧರ್ಮವನ್ನು ತಂದರು ಯಾಕೆ ವಚನ ಧರ್ಮದ ಚಳುವಳಿಯನ್ನು ಪ್ರಾರಂಭ ಮಾಡಿದ್ರು ಇಟ್ಸ್ ವೆರಿ ಬ್ಯೂಟಿಫುಲ್ ರೀ ಬಸವಣ್ಣ ಒಂದ್ಸಲ ನಮಗೆ ಗೊತ್ತಿಲ್ಲರಿ ನೀವು ತಿಳ್ಕೊಳ್ಬೇಕು ಸರ್ ಸಿದ್ದಪ್ಪ ಕಂಬಳಿ ಅಂತ ಈ ನಾಡಿನಲ್ಲಿ ಆಗಿ ಹೋಗಿದ್ದಾರೆ ಬಹಳ ಜನರಿಗೆ ಗೊತ್ತಿಲ್ಲ ಬಾಂಬೆ ಗೌರ್ಮೆಂಟ್ನಲ್ಲಿ ಏಳು ಸಚಿವ ಸ್ಥಾನವನ್ನು ಪಡೆದುಕೊಂಡಂಥವರು ಕರ್ನಾಟಕದ ಅತಿ ಅದ್ಭುತವಾದಂಥವ್ರು ಸರ್ ಸಿದ್ದಪ್ಪ ಕಂಬಳಿಯವರು ಅಂತ ಕರ್ನಾಟಕದ ಯೂನಿವರ್ಸಿಟಿಗೆ ತಂದವರು ಕಾಲೇಜು ಸ್ಥಾಪನೆ ಮಾಡಿದವರು ಆಠಾಲ್ ರುದ್ರಗೌಡರ ಕಾಲದವರು ಬಹಳ ದೊಡ್ಡ ಸರ್ ಸಿದ್ದಪ್ಪ ಕಂಬಳಿಯವರು ಅವರು ಬಹಳ ದೊಡ್ಡ ವ್ಯಕ್ತಿ ನೀವು ಗೂಗಲ್ಗೆ ಹೋಗ್ರಿ ದ ಸಿದ್ದಪ್ಪ ಕಂಬಳಿ ಅಂತ ಗೊತ್ತಾಗ್ತದೆ ಅಂಬೇಡ್ಕರ್ ಅವರು ಎಮ್ ಎ ಮುಗಿಸಿದ ಮೇಲೆ ಅಂಬೇಡ್ಕರ್ ಅವರ ಮನೆಗೆ ಬಾಕಿಲಿಗೆ ಹೋಗಿ ನೀನು ಎಮ್ಮೆ ಆಗಿದೆಯಪ್ಪ ಬಸವಣ್ಣನವರು ಎಲ್ಲರನ್ನು ಪ್ರೀತಿ ಮಾಡಬೇಕು ಅಂತ ಹೇಳಿದರೆ ನಿಮ್ಮಂಥವ್ರನ್ನ ಪ್ರೀತಿ ಮಾಡುವ ಧರ್ಮದಲ್ಲಿ ನಾನು ಹುಟ್ಟಿದ್ದೇನೆ ಅದಕ್ಕಾಗಿ ಬಾ ಅಂತ ಕರೆದುಕೊಂಡು ಬಂದು ಕಾಲೇಜಲ್ಲಿ ಸ್ಥಾನಮಾನವನ್ನು ಕೊಟ್ಟವರು ಸರ್ ಸಿದ್ದಪ್ಪ ಕಂಬಳಿಯವರು ಅನ್ನತಕ್ಕಂಥದ್ದು ಅರ್ಥ ಮಾಡ ನಾನು ವಿನಂತಿಸ್ಕೊಳ್ತೇನೆ ಅಕ್ಕ ಗಂಗಾಂಬಕ್ಕಿ ಅವರಿಗೆ ಕರ್ನಾಟಕದ ಲಿಂಗಾಯತ ಮಹನೀಯರ ವಿಚಾರ ಸಂಕಿರಣಗಳು ನಡೀಬೇಕು ಈ ವೇದಿಕೆ ಮೇಲೆ ಏನೇನು ಮಾಡಿದ್ದಾರೆ ಅನ್ನತಕ್ಕಂಥದನ್ನು ಗಮನ ಇಡಬೇಕು ನೀವೆಲ್ಲರೂ ಯಾರು ಬಸವಣ್ಣ ಅನ್ನುವುದಕ್ಕೆ ನೀವು ಬಹಳ ಗಮನ ಇಡಬೇಕು ಇಂತಹ ಬಸವಣ್ಣನವರು ಹುಟ್ಟಿದ್ರಪ್ಪ ಹುಟ್ಟಿದಂತಹ ಬಸವಣ್ಣನವರು ಬಸವಣ್ಣನವರನ್ನು ಸನಾತನ ಧರ್ಮದಲ್ಲಿ ಹುಟ್ಟಿದ್ದಾರೆ ಅನ್ನತಕ್ಕಂತಹ ಮಾತುಗಳನ್ನು ನಾವು ಕೇಳುವುದಾದರೆ ಬಸವಣ್ಣನವರ ಸನಾತನ ಧರ್ಮದ ಆಚರಣೆಯಲ್ಲಿದ್ದಂಥ ಮನೆ ಒಳಗಡೆ ಹೋಮ ನಡೆಯುವಂಥ ಸಂದರ್ಭದಲ್ಲಿ ಆ ಹೋಮ ನಡೆಯುವಂಥ ಸನಾತನ ಧರ್ಮದಲ್ಲಿ ಹುಟ್ಟಿರ್ತಕ್ಕಂಥ ಬಸವಣ್ಣನವರು ನನಗೆ ಈ ಧರ್ಮದಲ್ಲಿರ್ತಕ್ಕಂತಹ ಭೇದ ಭಾವಗಳು ನನಗೆ ಇಡಿಸ್ತಾ ಇಲ್ಲ ನನ್ನ ಅಕ್ಕನಿಗೆ ಜನಿವಾರ ಕೊಡದೇ ಇದ್ದರೆ ನನಗೆ ಜನಿವಾರ ಬೇಡ ಈ ಧರ್ಮದಲ್ಲಿ ತಾರತಮ್ಯ ಇದೆ ಅನ್ನತಕ್ಕಂಥ ಮಾತನ್ನು ಹೇಳಿ ಬಸವಣ್ಣನವರು ಆ ಹೋಮ ಹಾಕುವಂತಹ ಕಿಚ್ಚುವನ್ನು ಸನಾತನ ಧರ್ಮದ ವಿರೋಧವಾಗಿ ಸಾರದರಲ್ಲ ಕಿಚ್ಚು ದೈವವೆಂದು ಹವಿಯ ನಿಕ್ಕುವನ ಮನೆಯಲ್ಲಿ ಕಿಚ್ಚೆದ್ದು ಬಬ್ಬಿಡುತ್ತಿರುವಾಗ ಬಚ್ಚಲ ನೀರ ಬೀದಿಗೆ ಧೂಳ ಹೊಯ್ದು ಬಬ್ಬಿಡುತ್ತಿರುವ ಒಂದನೇ ಮರತು ನಿಂದಿಸುವರಯ್ಯ ಕೂಡಲ ಸಂಗಮ ದೇವ ಅಂತ ಹೇಳಿದ್ರಲ್ಲ ಉಯಿಸ್ತ ಬಸವಣ್ಣ ವಾಡ್ಸ ಬಸವಣ್ಣ ವೈ ಬಸವಣ್ಣ ಸುಮ್ಮನೆ ಮಾತನಾಡದಲ್ರಿ ನಾವು ನೀವೆಲ್ಲರೂ ಈಗ ಸರಳವಾಗಿ ಹೋಗ್ಬಿಡ್ತೀವಿ ರೀ ನಮ್ಮ ಕಾಲ ಯಾವುದು ನಿಜಗುಣ ಸ್ವಾಮೀಜಿ ಬಹಳ ದೊಡ್ಡ ಪ್ರವಚನಕಾರ ಎಲ್ಲಿ ಕರ್ನಾಟಕದಲ್ಲಿ ತಮಿಳುನಾಡಿಗೆ ಹೋಗಿ ನಾನು ಬಹಳ ದೊಡ್ಡ ಪ್ರವಚನಕಾರ ಯಾರಪ್ಪ ಏನಕ್ಕೆ ತೆರೆಯದ ನೀ ಅಂತಾರ ಹೋಗ ಮಾರೇ ಅಂತಾರೆ ಹೋಗ ಯಾರ ನೀ ನೆಡಿ ಅಂತ ನಡಿ ಅಂತಾರ ಮಧ್ಯಪ್ರದೇಶಕ್ಕೆ ಹೋಗಿ ಹೇಳದ್ರೆ ಏನಂತಾರ ಹೋಗ ಅಲ್ವಾ ಈ ದೇಶದ ಪ್ರಧಾನಿ ಈ ದೇಶವನ್ನು ಬಿಟ್ಟು ಬೇರೆ ದೇಶಕ್ಕೆ ಹೋದಾಗ ಏನ್ ಹೇಳ್ತಾನಂದ್ರೆ ನಾನು ಬುದ್ಧನ ನಾಡಿನಿಂದ ಬಂದಿದ್ದೇನೆ ಬಸವಣ್ಣನ ನಾಡಿನಿಂದ ಬಂದಿದ್ದೇನೆ ಅಂಬೇಡ್ಕರ ನಾಡಿನಿಂದ ಬಂದಿದ್ದೇನೆ ದ ಲ್ಯಾಂಡ್ ಆಫ್ ದ ವರ್ಕ್ ಇದೆಯಲ್ಲ ಬಸವಣ್ಣನನ್ನು ಪರಿಚಯಿಸಿಕೊಳ್ಳೋದು ಅಂತಂದ್ರೆ ನಮ್ಮ ವ್ಯಕ್ತಿತ್ವವನ್ನು ಪರಿಚಯಿಸಿಕೊಳ್ಳೋದಲ್ಲ ನಾವು ಬೆಳೆದಂತೆ ಅನ್ನತಕ್ಕಂಥದ್ದು ಇಂತಹ ಬಸವಣ್ಣನವರು ಮನೆಯನ್ನ ಬಿಟ್ಟರು ಯಾಕಾಗಿ ಮನೆ ಬಿಟ್ಟರು ಅಲ್ಲೇ ಇರ್ಬೋದಿತ್ತಲ್ರಿಕು ಕೂಡಲ ಸಂಗಮದಲ್ಲಿ ವೇದಾಗಮಗಳನ್ನು ಕಲಿಸಬೋದಿತ್ತಲ್ಲ ಕೂಡಲ ಸಂಗಮದಲ್ಲಿ ವೇದಾಗಮದ ಒಂದು ಪಾಠಶಾಲೆ ತೆಗಿಬೋದಿತ್ತಲ್ಲ ಕೂಡಲ ಸಂಗಮದಲ್ಲಿ ಎಲ್ಲರಿಗೂ ಗುಡಿ ಗುಂಡಾರಗಳನ್ನು ಕಟ್ಟಿ ಪೂಜೆ ಪುನಸ್ಕಾರಗಳನ್ನು ಹೇಳಿ ಅಂದ್ರೆ ಬಸವಣ್ಣನವರಿಗಿಂತ ನಾವು ದೊಡ್ಡವ್ರೇನ್ರಿ ಜಗತ್ತಿನಲ್ಲಿ ಯಾಕಾಗದ್ರೆ ಬಂದ್ರು ಬಸವಣ್ಣ ಯಾಕೆ ಬಸವಣ್ಣ ಬಿಟ್ಟರು ಯಾಕೆ ಬಿಟ್ಟರು ಬಸವಣ್ಣ ಬಾಗೇವಾಡಿಯನ್ನು ಯಾಕೆ ಬಿಟ್ಟರು ಕೂಡಲ ಸಂಗಮಕ್ಕೆ ಯಾಕೆ ಬಂದ್ರು ಮಂಗಳ ಯಾಕೆ ಹೋದರು ಮಂಗಳವಾಡದಿಂದ ಯಾಕೆ ಪುನಃ ಕಲ್ಯಾಣಕ್ಕೆ ಬಂದ್ರು ಏನವರ ಉದ್ದೇಶ ಏನಿತ್ತು ಏನು ಬಿಜ್ಜಳನ ಮಂತ್ರಿ ಆಸ್ಥಾನದಲ್ಲಿ ಪ್ರಧಾನಮಂತ್ರಿ ಆಗಬೇಕಾಗಿತ್ತಾ ಅದೇನು ಅವಶ್ಯಕತೆ ಇರಲಿಲ್ಲ ಯಾಕೆ ಅಂತ ಹೇಳಿದ್ರೆ ಪ್ರಧಾನಮಂತ್ರಿ ಆಗೋದು ಏನು ದೊಡ್ಡ ಮಾತಿತ್ತು ಅವರ ಮಾವ ಸೋದರ ಮಾವ ಇದ್ದ ಕೊಟ್ಟಿದ್ದಾನೆ ಬುದ್ಧಿ ಇತ್ತು ಕರ್ಣಿಕರಾಗಿದ್ದಾರೆ ಹಾಗಾದ್ರೆ ಅವರ ಉದ್ದೇಶ ಏನು ಈ ರಾಷ್ಟ್ರದ ಬಗ್ಗೆ ಬಸವಣ್ಣನವರಷ್ಟು ಚಿಂತನೆ ಮಾಡಿದವರು ಯಾರು ಇಲ್ರಿ ರಾಷ್ಟ್ರ ಭಕ್ತಿ ಈ ರಾಷ್ಟ್ರವನ್ನು ಉಳಿಸುವುದರಲ್ಲಿ ಏಕಕಾಲದಲ್ಲಿ ಈ ರಾಷ್ಟ್ರವನ್ನು ಉಳಿಸುವುದರಲ್ಲಿ ಬಹಳ ಚೆನ್ನಾಗಿ ಗಮನ ಇಡಬೇಕು ಇವತ್ತು ನನ್ನ ಬಗ್ಗೆ ಅನೇಕ ಜನರು ಫೇಸ್ಬುಕ್ ನಲ್ಲಿ ಕೆಟ್ಟ ಕೆಟ್ಟದನ್ನ ಬರೀತಾರೆ ಅನೇಕ ರೀತಿಯಾದಂತ ವಿರೋಧಾತ್ಮಕವಾದ ಭಾಷೆಗಳನ್ನ ಬರೀತಾರೆ ಕೊಲ್ಲುತ್ತೇವೆ ಅನ್ನತಕ್ಕಂಥದ್ದನ್ನು ಸಂದರ್ಭದಲ್ಲಿ ಇವತ್ತಿನವರು ಹೇಳ್ತಾ ಇದ್ದಾರೆ ಅದೆಲ್ಲವೂ ಹೇಳಬಹುದು ಇವೆಲ್ಲವೂ ಹೇಳಬಹುದು ಆದರೆ ಬಸವಣ್ಣ ಯಾಕೆ ಈ ರಾಷ್ಟ್ರವನ್ನು ಕಟ್ಟಿದ್ರು ಅಂದರೆ ಒಂದು ತಿಳಿದುಕೊಳ್ಬೇಕು ಬಸವಣ್ಣನವರು ಈ ಧರ್ಮವನ್ನು ಸ್ಥಾಪನೆ ಮಾಡುವಾಗ ಈ ದೇಶಕ್ಕೆ ಇಸ್ಲಾಮರು ಬಂದಿರಲಿಲ್ಲ ಕ್ರೈಸ್ತರು ಬಂದಿರಲಿಲ್ಲ ಗಮನ ಇಡಬೇಕು ಇತಿಹಾಸ ಹೇಳುವವರು ಸುಮ್ಮನೆ ಹೂಣರು ಬಂದರು ಡಚ್ಚರು ಬಂದರು ಅವರು ಬಂದರು ಇವರು ಬಂದರು ಯಾರು ಬಂದರು ಏನು ಬಂದರು ಹೇಳಪ್ಪ ಹೇಳು ನಾನು ಪ್ರಾಣ ಕೊಡಕ್ಕೆ ತಯಾರಿದ್ದೀನಿ ಬಸವಣ್ಣನಿಗೆ ಪ್ರಾಣ ಕೊಡೋದಿಲ್ಲ ಇರೋದನ್ನು ಹೇಳ್ತೀನಿ ಹೇಳ್ತೀನಿ ನಾನು ಹೌದು ಬಸವಣ್ಣನವರ ಸಂದರ್ಭದಲ್ಲಿ ಈ ದೇಶವನ್ನ ಕಾಪಾಡಬೇಕಿತ್ತಲ್ಲ ಈ ದೇಶದಲ್ಲಿ ಇರ್ತಕ್ಕಂಥ ಈ ಸನಾತನದ ಚಾತುರ್ವರ್ಣದ ವ್ಯವಸ್ಥೆ ಇತ್ತಲ್ಲ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶುದ್ರ ಪಂಚಮವರ್ಣ ಇಟ್ ಇಸ್ ಟೈಪ್ ಆಫ್ ಸೊಸೈಟಿ ಇತ್ತಲ್ಲ ಕಾಸಿ ಕಮ್ಮಾರನಾದ பிசி மடிவாழனாத ஆசனிக்கு ಕಿಂ ಪ್ರಯೋಜನಂ கரணில் ஜனசிதரு கிம் பிரயோஜனம் நானே ஹேத்தினா நானிங்காயத்து தாக்கத்திர் லிங்காயத்து லிங்காயத்து அன்ற தாக்கி இருமே லிங்க ನಾನು ಬರ್ದಿದ್ದೀನಿ ನೋವಾಗ್ತದ್ರಿ ಬಸವಣ್ಣನ ನೋಡಿದ್ರೆ ನೋವಾಗ್ತದೆ ನನಗೆ ಏನು ತಪ್ಪು ಮಾಡಿದ್ರು ಜಗತ್ತಿನಲ್ಲಿ ಬಸವಣ್ಣ ಸ್ವಾಮಿ ಏನು ಮಾಡಿದ್ರು ಈ ಜಗತ್ತಿನ ಒಳಗಡೆ ಬಸವಣ್ಣ ಹೊರಗಡೆ ಕೂತಂತಹ ದಲಿತರನ್ನ ಮಾದಾರರನ್ನ ಚಲವಾದಿಯವರನ್ನ ಡೋಹಾರರನ್ನ ಕಕ್ಕಯ್ಯನನ್ನ ಸೂಳೆ ಸಂಕವನನ್ನ ರ್ಗಾಯಿ ರಾಮಣ್ಣನನ್ನ ಒಕ್ಕಲಿಗ ಮುದ್ದಣ್ಣನನ್ನ ಸೂಳೆ ಮಂಕ ಸಂಕವನನ್ನ ಅಂಬಿಗರ ಚೌಡಯ್ಯನನ್ನ ಈ ದೇಶದೊಳಗೆ ಚಾತುರ್ವರ್ಣ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಕೆಳವರ್ಗದವರೆಗೆ ದೇವರಿರಲಿಲ್ಲ ಧರ್ಮ ಇರಲಿಲ್ಲ ಗುಡಿ ಒಳಗಡೆ ಪ್ರವೇಶವಿರಲಿಲ್ಲ ಅವರನ್ನು ಮನುಷ್ಯತ್ವದಿಂದ ಕಾಣದೇ ಇರತಕ್ಕಂಥ ಈ ದೇಶದಲ್ಲಿರ್ತಕ್ಕಂತಹ ಈ ಧರ್ಮದಲ್ಲಿ ಇಂದಲ್ಲ ನಾಳೆ ಬೇರೆ ಧರ್ಮೀಯರು ಬಂದು ಈ ದೇಶವನ್ನು ಹಾಳಿಬಿಟ್ರೆ ಈ ದೇಶ ಹಾಳಾಗಿ ಹೋಗ್ತದೆ ಅಂತೇಳಿ ಎಲ್ಲರಿಗೂ ಲಿಂಗವನ್ನು ಕಟ್ಟಿ ಈ ದೇಶದ ಸಂಸ್ಕೃತಿಗೆ ಹೊಸ ಪರಂಪರೆಯ ಧರ್ಮವನ್ನು ಕಟ್ಟು ಈ ರಾಷ್ಟ್ರವನ್ನು ಓಡಿಸಿರ್ತಕ್ಕಂಥ ಏಕೈಕ ಪ್ರವಾದಿ ಯಾರಾದರೂ ಇದ್ದರೆ ಅದು ವಿಶ್ವಗುರು ಬಸವಣ್ಣನವರು ಅನ್ನತಕ್ಕಂಥದನ್ನು ಅರ್ಥ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥ ಇಟ್ ಇಸ್ ನೋ ಡೌಟ್ ಇಟ್ ಇಸ್ ಓಪನ್ ಚಾಲೆಂಜ್ ಆಫ್ ದ ಯೂನಿವರ್ಸಲ್ ಅಭಿಮಾನ ಇರಬೇಕ್ರಿ ನಿಮಗೆ ಅಭಿಮಾನ ಇರಬೇಕು ಬಸವಣ್ಣ ಅಂದರೆ ಯಾರು ಏನು ಎಷ್ಟು ಅಸ್ಪೃಶ್ಯತೆ ಎಷ್ಟು ಅಸ್ಪೃಶ್ಯತೆ ವೇದ ಕೇಳಿದವರ ಕಿವಿಯಲ್ಲಿ ಕಾದ ಸೀಸ ಒಯ್ಯಬೇಕು ಬಾ ಮಾದಾರ ಚೆನ್ನಯ್ಯನ ನೀನು ಮಾದಾರ ಚೆನ್ನಯ್ಯನ ಮಗ ನಾನು ಮಾದಾರ ಚೆನ್ನಯ್ಯನ ಮನೆಯಲ್ಲಿ ಉಂಡ ಕಾರಣ ವೇದ ನಡೆಗಿತ್ತು ವೇದಗನವೆಂಬೆನೆ ಶಾಸ್ತ್ರಗನವೆಂಬೆನೆ ವೇದವೆಂಬುದು ಓದಿನ ಮಾತು ಶಾಸ್ತ್ರವೆಂಬುದು ಸಂತೆಯ ಸುದ್ದಿ ತರ್ಕವೆಂಬುದು ತಗರ ಹರಟೆ ಭಕ್ತಿ ಎಂಬುದು ತೋರುಂಬ ಲಾಭ ಗುಜೇಶ್ವರನೆಂಬುದು ಮೀರಿದ ಗರ ನೋಡ ಹ ಸುಮ್ಮನ ಕಲ್ಲಿನ ಅನುಭವ ಮಂಟಪ ಕಟ್ಟೋದಲ್ರಿ ಬಸವಣ್ಣ ವೇಶ್ಯರ ಮನೆ ಬಾಗಿಲಿಗೆ ಹೋದರು ಗಂಟೆ ಮನೆಗೆ ಮನೆಗೋಗ್ಲಿಲ್ಲ ಆರ್ತಿ ಎತ್ತೋರ ಹೋಗ್ಲಿಲ್ಲ ಹೋಮ ಮಾಡೋರ ಮನೆಗೆ ಹೋಗಲಿಲ್ಲ ಬಸವಣ್ಣ ಬಸವಣ್ಣನ ರಾಷ್ಟ್ರ ಧರ್ಮ ಇದೆಯಲ್ಲ ವೇಷ್ಯರ ಮನೆ ಬಾಗಿಲಿಗೆ ಹೋಗಿ ಯವ ದೇಹ ಮಾರಾಟ ಮಾಡ್ಕೋಬೇಡ್ರಿ ಕಾಯಕ ಮಾಡ್ರಿ ಬದುಕ್ರಿ ಅಂತೇಳಿ ಈ ಸ್ಥಳದಲ್ಲಿ ಹನ್ನೆರಡು ಸಾವಿರ ಜನ ವೇಷ್ಯರನ್ನ ಪುಣ್ಯಾಂಗಿರನ ಪುಣ್ಯಾಂಗಿಯರನಾಗಿ ಮಾಡಿದಾತ ನಮ್ಮ ಸಂಗನ ಬಸವಣ್ಣ ಪಾಶಂಡಿ ಶಿವಕ್ತಿ ಶಿವಕ್ತಾರಂಭಿಸಿ ಪ್ರತ್ಯಕ್ಷ ಬೆಳೆದು ಸರ್ವ ಫಲಂಗಳ ಮೇಲೆಂದು ಸುಫಲ ಮಾಡಲೆಂದು ಬಂದಾತ ಬಸವಣ್ಣ ನಿನ್ನ ಭಕ್ತಿಯಿಂದ ಬಣ್ಣವೇರಿತ್ತು ಇತ್ತು ನನಗೊಂದೊಂದು ಸಲ ಬಹಳ ನೋವಾಗ್ತದೆ ಸಲಗರ ನಾನು ಇನ್ನೊಂದು ಧರ್ಮದಿಂದ ಹುಟ್ಟಿ ಧರ್ಮ ಸ್ವೀಕರಿಸಿದ್ದೀನಿ ನನಗೊಂದು ಇನ್ನೊಂದು ಜನ್ಮ ಅಂತ ಏನಾದ್ರೂ ಇದ್ರೆ ನನಗೆ ಪುನಃ ಲಿಂಗಾಯತನಾಗಿ ಹುಟ್ಟಬೇಕು ಅಂತ ಆಸೆ ಇದೆ ಆದ್ರೆ ಲಿಂಗಾಯತರಿಗೆ ವೈದಿಕರಾಗಿ ಹುಟ್ಟಬೇಕು ಅನ್ನೋ ಆಸೆ ಹೋಗಬೇಕು ಅಂತ ನನಗೆ ಬಹಳ ಬಹಳ ಅಂತ ಬಸವಣ್ಣ ಅಂದ್ರೆ ಬಸವಣ್ಣ ಅಂದ್ರೆ ಯಾರಿಗೂ ಗೊತ್ತೇನ್ರಿ ಸುಮ್ಮನೆ ಯಾರು ಏನು ಬೇಕಾರು ಚೀರಾಡ್ಬೋದು ಸನಾತನ ವೈದಿಕತೆ ಓಮ ಔನ ಗುಡಿ ಗುಂಡಾರ ಹಮ್ಮ ಟರ್ರ ಪುರ್ರ ಪುಸ ಕೊಯ್ಯ ಕುರ್ರ ಬಸವಣ್ಣನ ಮುಂದೆ ಯಾರ್ದು ನಡಿಯಲ್ರಿ ಯಾರ್ಯಾರ್ದು ನಡೆಯಲ್ರಿ ನೆವರ್ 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 ಒಂದೇ ಒಂದೊಂದು ಸಾಲುಗಳು ನಡೆಯೋದಿಲ್ಲ ಬಸವಣ್ಣನವರ ಮುಂದೆ ಎಂಥವ್ರು ಬಸವಣ್ಣ ಈ ರಾಷ್ಟ್ರ ಧರ್ಮವನ್ನು ಕಟ್ಟಿದ್ರು ಎಂಥದ್ದು ಕಟ್ಟಿದ್ರು